ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬಹುದು. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇದೊಂದು ವಿಶೇಷ ಸೂಚನೆ, ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Nisha listens to music. Nisha listens to music. ಹಾಡು ಕೇಳ್ತಾಳೆ. Aryan eats breakfast. Aryan breakfast ತಿಂತಾನೆ. Maya dances in the rain. Maya ಮಳೆಯಲ್ಲಿ ಡಾನ್ಸ್ ಮಾಡ್ತಾಳೆ. Vikram walks in the park. Vikram ಪಾರ್ಕ್ನಲ್ಲಿ ವಾಕ್ ಮಾಡ್ತಾನೆ. Shreya paints pictures. Shreya picture paint ಮಾಡ್ತಾಳೆ, ಚಿತ್ರ ಬಿಡಿಸ್ತಾಳೆ ಅಥವಾ ಚಿತ್ರ ಪೇಂಟ್ ಮಾಡ್ತಾಳೆ, ಬಣ್ಣ ಹಚ್ತಾಳೆ. Dev sings songs. Dev ಹಾಡನ್ನು ಹಾಡ್ತಾನೆ. Aditya studies every day. Aditya ಪ್ರತಿದಿನ ಏನಿದೆ ಓದ್ತಾನೆ, which means studies ಅಂದರೆ ಅಧ್ಯಯನ ಮಾಡೋದು. Riya writes stories. Riya ಕಥೆ ಬರೀತಾಳೆ. Karan cooks dinner. Karan ಅಡಿಗೆ ಮಾಡ್ತಾನೆ. Pooja practices yoga. Pooja practice ಮಾಡ್ತಾಳೆ. ಏನನ್ನ? ಯೋಗನ. ಓಕೆ, ನಿಮಗೊಂದು ಐಡಿಯಾ ಸಿಕ್ತಲ್ಲ. ಈಗ ನನ್ನ ಇಂಟೆನ್ಷನ್ ಏನು ಅಂತ ಹೇಳಿದ್ರೆ, ಹೆಸರು ಯೂಸ್ ಮಾಡಿದಾಗಲೂ ನಾವು ಏನು ಹಾಕಬೇಕು, V1 ಹಾಕಬೇಕಾ, V2 ಹಾಕಬೇಕಾ, V3 ಹಾಕಬೇಕಾ ಅನ್ನೋದು ಕರೆಕ್ಟಾಗಿ ನಾವು ನಮಗೆ ಮೈಂಡಲ್ಲಿ ಇರಬೇಕು. ಯಾವ ಟೆನ್ಸಲ್ಲಿ ಏನು ಹಾಕಬೇಕು. ಸೊ ಇಲ್ಲಿ ಹೆಸರಿದೆ. ನಾನು ಫಸ್ಟ್ ಸೆಂಟೆನ್ಸ್ ನಿಮಗೆ ಹೇಳಿದೆ, Mark wakes up. So wake up ಅನ್ನೋದನ್ನ ವೇಕ್ಸ್ ಅಪ್ ಮಾಡಿದ್ದೀವಿ. ಅದೇ ಥರ ನಾವು ಏನೇ ವರ್ಬ್ ಹಾಕಿದ್ರು, ಫುಟ್ಬಾಲ್ ಆಡ್ತಾನೆ, ಪುಸ್ತಕ ಓದ್ತಾಳೆ, TV ನೋಡ್ತಾನೆ. ಸೊ ಇಲ್ಲೆಲ್ಲ ನಿಮಗೇನಿದೆ, ಅಗೈನ್ ಎಸ್ ಕಾಣಿಸ್ತಾ ಇದೆ. So this is simple present ಟೆನ್ಸಲ್ಲಿ ನಿಮಗೆ ಹೆಸರುಗಳನ್ನು ನಾವು ಯೂಸ್ ಮಾಡಿದಾಗ ಅದಕ್ಕೆ ನೀವು ವರ್ಬಿಗೆ, which means V5 ವರ್ಬಿಗೆ ಎಸ್ ಹಾಕೋಬೇಕು. V1 plus S.
ಅರ್ಥ ಆಯ್ತಲ್ವಾ? ಸೊ ಕ್ಲಿಯರ್ ಆಗಿ ನಿಮಗೆ ಡೀಟೇಲ್ ಆಗಿ ನಾನು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಮುಂದೆ ಟೆನ್ಸ್ ಇನ್ನೂ ಮುಂದಕ್ಕೆ ಹೋಗ್ತಾ ಇದ್ದಾಗ ನಮಗೆ ಹೆಸರು ಬಂದಾಗ ಇದ್ಯಾಕೆ ಹಿಂಗಿದೆ, ಅಥವಾ ಇನ್ನೇನಾದ್ರು ಬಂದರೆ I you we they ಮಾತ್ರ ಅಲ್ವಾ ಅಂತ ಇರಬಾರ್ದು, ಆ ಡೌಟ್ ಆ ಕನ್ಫ್ಯೂಷನ್ ಇರಬಾರ್ದು. ಓಕೆ, ಸೊ ಸಿಂಪಲ್ ಪ್ರೆಸೆಂಟನ್ನು ನಾವು ಎಲ್ಲೆಲ್ಲಿ you have to practice with each and every noun. ಆವಾಗ ನಮಗೆ ಗೊತ್ತಾಗುತ್ತೆ ಅದು, ಹಾಂ ಎಲ್ಲ ಕಡೆ ನಾವು ಎಸ್ ಹಾಕಬೇಕು, ಬಟ್ ಎಲ್ಲೆಲ್ಲಿ ಎಸ್ ಹಾಕಬಾರ್ದು, ಸಿಂಪಲ್ ಪ್ರೆಸೆಂಟಲ್ಲೇ ಎಲ್ಲೆಲ್ಲಿ ಎಸ್ ಹಾಕಬಾರ್ದು ಅನ್ನೋದನ್ನು ನೋಡೋಣ. ಓಕೆ, ಈಗ ಇದಾಯ್ತಲ್ವಾ? ನೆಕ್ಸ್ಟ್ ನೇಮ್ಸ್ ಆಯಿತು, ನೌನ್ಸ್. ನೌನ್ಸ್ ಇವೆಲ್ಲ ಏನು? ಹೆಸರು, ಈಗ ಇದು ಪರ್ಸನ್ ನಾನು ತೊಗೊಂಡಿರೋದು, ಇದು ಎಲ್ಲ ನೌನೇ ಇದು. All these are nouns. ಹೆಸರು, ಅಲ್ಲಿರೋಗಳು ವ್ಯಕ್ತಿಗಳೇ, ಇಲ್ಲಿರೋರು ವ್ಯಕ್ತಿಗಳೇ, ರೈಟ್? ಇಲ್ಲಿ ರಿಲೇಷನ್ಶಿಪ್ಸ್, ವ್ಯಕ್ತಿನೇ ವ್ಯಕ್ತಿಯ ರಿಲೇಷನ್ಶಿಪ್. ಓಕೆ, ಸೊ ಅಲ್ಲಿ ರೋಹನ್ ಅಂತ ಯೂಸ್ ಮಾಡ್ತೀವಿ. ಇಲ್ಲಿ ನಮಗೆ ರಿಲೇಷನ್ಶಿಪ್, ನಮ್ಮ ರಿಲೇಷನ್. ನಮ್ಮ ಅಮ್ಮ ಅಡಿಗೆ ಮಾಡ್ತಾಳೆ, my mom cooks meals. So ಇಲ್ಲಿ Rohan plays, my mom cooks. Mark wakes up, Rohan plays, my mom cooks. Got it? I wake up, you wake up, but my mom wakes up. So ಅಥವಾ I cook, I cook, you cook, we cook, they cook, but my mom cooks. S ಬರುತ್ತೆ, my mom. ಇಲ್ಲಿ ನಾವು ರಿಲೇಷನ್ಶಿಪ್ ತಗೊಂಡಿದ್ದೀವಿ, ರೈಟ್? ರಿಲೇಷನ್ಶಿಪ್ ಅಲ್ಲಿ ಏನೇನು ಬರುತ್ತೆ? My mom, dad, grandma, uncle, sister ಎಲ್ಲ ಬರುತ್ತೆ. ಸೊ ಅವರೆಲ್ಲರೂ ಮಾಡ್ತಾರೆ, ನಮ್ಮಮ್ಮ ಮಾಡ್ತಾಳೆ, ನಮ್ಮಪ್ಪ ಮಾಡ್ತಾನೆ, ಅಥವಾ ನಮ್ಮಪ್ಪ ಮಾಡ್ತಾರೆ, ಅಥವಾ ನಮ್ಮ ಅಜ್ಜಿ ಮಾಡ್ತಾರೆ, ಎಲ್ಲ ತಾರೆ ತಾರೆ ತಾರೆ. ಬಟ್ ನಾನು ಮಾಡ್ತೀನಿ, ನೀನು ಮಾಡ್ತೀಯಾ. ಇಂಗ್ಲೀಷಲ್ಲಿ I do, you do. So ಅಥವಾ I cook, you cook, we cook, but my mom cooks meals. ಹಾಗೆ my dad reads books. ಹಾಗೆ my grandma tells stories. ನನ್ನ ಗ್ರ್ಯಾಂಡ್ ಮಾ. ಸೊ ಇದರಲ್ಲಿ ನಿಮಗೆ ಲಾಟ್ ಆಫ್ ಎಕ್ಸಾಂಪಲ್ಸು ಇದ್ದಾವೆ, ಹಾಗೆ ಡೀಟೇಲು ಇದೆ. ಓಕೆ, ಸೊ ನಮ್ಮ ಅಜ್ಜಿ ಕತೆ ಹೇಳ್ತಾಳೆ, ಹೇಳ್ತಾಳೆ ಅನ್ನೋಕ್ಕೆ ಟೆಲ್ಸ್. ನಮ್ಮಪ್ಪ ಪುಸ್ತಕ ಓದ್ತಾರೆ, ಓದ್ತಾರೆ ಅನ್ನೋಕ್ಕೆ ರೀಡ್ಸ್. ಓದ್ತಾರೆ ಅಂದರೆ ನಮ್ಮಪ್ಪ ಅಂದಾಗ ಅದು ಏನು, you can, ನೀವು ಸಿಂಗ್ಯುಲರ್ ಆಗು ಹೇಳ್ಬೋದು, ಪ್ಲೂರಲ್ ಆಗು ಹೇಳ್ಬೋದು. ಅಪ್ಪನ ಕೆಲವರು ತಾನೇ ಅಂತ ಬಳಸ್ತಾರೆ, ಏಕವಚನದಲ್ಲಿ ಹೇಳ್ತಾರೆ, ಕೆಲವರು ಬಹುವಚನದಲ್ಲಿ ಹೇಳ್ತಾರೆ. My dad reads books, his uncle fixes things. ಈಗ ನಮ್ಮ ಮಾತ್ರ ಅಲ್ಲ, ನಮ್ಮಪ್ಪ ಓದ್ತಾರೆ, ನಮ್ಮಮ್ಮ ಅಡುಗೆ ಮಾಡ್ತಾಳೆ ಅನ್ನೋದು ಮಾತ್ರ ಅಲ್ಲ, ಇನ್ನೊಬ್ಬರ ಬಗ್ಗೆ ಹೇಳಬೇಕಾದ್ರೇನು, ಇನ್ನೊಬ್ಬರ ತಂದೆ ಅವ್ರ ಬಗ್ಗೆ ಹೇಳಬೇಕಾದ್ರು his uncle fixes things. His uncle fixes things. Fixes ಅಂದರೆ ರಿಪೇರಿ ಮಾಡುವುದು, ರೆಡಿ ಮಾಡುವುದು. ಓಕೆ, ಅವನ ಅಂಕಲ್, ಅವನ ಅಂತ ಹೇಳಿದ್ರೆ ಸುಮ್ಮನೆ ಒಬ್ಬ ವ್ಯಕ್ತಿ, ಅವನ ನನ್ನ ಫ್ರೆಂಡ್ ಅಂಕಲ್ ಇದ್ದಾರೆ, ಅವರು ಗಾಡಿ ರಿಪೇರಿ ಮಾಡ್ತಾರೆ. He fixes things. Okay, he fixes things. His sister practices piano. His sister. So ಇದು his, ಹರ್, ಮೈ, ಮೈನ್ ಇದೆಲ್ಲ ಆಮೇಲೆ ಬರುತ್ತೆ, ನೆಕ್ಸ್ಟ್ ಪಾಠ ಬರುತ್ತೆ, don't worry. ನಾನು ಜಸ್ಟ್ ಎಕ್ಸಾಂಪಲ್ಗೋಸ್ಕರ ತೊಗೊಂಡಿದ್ದೀನಿ ಅಷ್ಟೇ. His sister practices piano. ಅವನ ಸಿಸ್ಟರ್, ಅವನ ಸಹೋದರಿ ಪಿಯಾನೋ ಪ್ರಾಕ್ಟೀಸ್ ಮಾಡ್ತಾಳೆ. ಸೊ ಆ ತಾಳೆನೇ ಇಲ್ಲಿ ಎಸ್ ಬರೋದು, ಇಲ್ಲ ಅಂದರೆ ಬೇರೆ ಬರುತ್ತೆ. ಓಕೆ, ಸೊ ಎಲ್ಲದರಲ್ಲೂ ನೋಡಿ ನಿಮಗೆ again S, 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 S. So that is why these are called simple present tense.
Okay, now her brother plays soccer. ಆಕೆಯ ಸಹೋದರ ಫುಟ್ಬಾಲ್ ಆಡ್ತಾನೆ. Her cousin studies hard. ಅವಳ ಕಸಿನ್ ಹಾರ್ಡ್ ಆಗಿ ಅಂದರೆ ಚೆನ್ನಾಗಿ ಕಷ್ಟಪಟ್ಟು ಪರಿಶ್ರಮದಿಂದ ಅಧ್ಯಯನ ಮಾಡ್ತಾನೆ, ಓದ್ತಾನೆ. My aunt enjoys cricket. ನನ್ನ ಆಂಟಿ ಕ್ರಿಕೆಟ್ನ ಎಂಜಾಯ್ ಮಾಡ್ತಾರೆ. My grandpa loves movies. ನಮ್ಮಜ್ಜ ಮೂವೀಸನ್ನ ಇಷ್ಟಪಡ್ತಾರೆ. My niece draws pictures. My niece, niece ಅಂದರೆ ಅಕ್ಕನ ಮಗಳು. My friend draws pictures, picture ಚಿತ್ರ ಬಿಡಿಸ್ತಾಳೆ. My friend enjoys gardening. ನನ್ನ ಫ್ರೆಂಡ್ ಗಾರ್ಡನಿಂಗ್ ತೋಟಗಾರಿಕೆ ಎಂಜಾಯ್ ಮಾಡ್ತಾನೆ. My nephew loves to play. My nephew loves to play. ಅಕ್ಕನ ಮಗ ಆಟ ಆಡಲಿಕ್ಕೆ ಇಷ್ಟಪಡ್ತಾನೆ. My friend's sister, ಮತ್ತೆ ನೋಡಿ ಅದರಲ್ಲಿ ನನ್ನ ಫ್ರೆಂಡಿನ ಅಕ್ಕ ಸಹೋದರಿ ಸಿಂಗ್ಸ್ ಹಾಡ್ತಾಳೆ. ಓಕೆ, ಸೊ ಇದೆಲ್ಲ ಇದು ಪರ್ಸನ್ನೇ, ಅದು ಪರ್ಸನ್ನೇ, ಈ ಕಡೆ ಇರೋದು ಪರ್ಸನ್ನೇ. ಬಟ್ the thing is, ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಹೇಳಬೇಕಾದ್ರೂ ನಾವು ಎಸ್ ಬಳಸಬೇಕು. ಮೇಯ್ನಾಗಿ ನೋಡಿ, cooks, reads, tells, fixes, because this is simple present tense. Okay, ನಿಮಗೆ ಲಾಟ್ಸ್ ಆಫ್ ಎಕ್ಸಾಂಪಲ್ ಸಿಕ್ಕಿದೆ ಈಗ, ಮಿಸ್ಟೇಕ್ ಮಾಡಲಿಕ್ಕೆ ಚಾನ್ಸೇ ಇಲ್ಲ. ಓಕೆ, ಯಾಕೆಂದರೆ ಫಸ್ಟಿಗೆ ನಾನು ಮಾರ್ಕ್ದ ಎಕ್ಸಾಂಪಲ್ ಕೊಟ್ಟೆ, ಆಮೇಲೆ ಇಲ್ಲಿ ಇಷ್ಟು ಜನರು, ಆಮೇಲೆ ಇಲ್ಲಿ ನಿಮ್ಮ family members. Okay, next let's see professions. Profession ಹೇಳಬೇಕಾದ್ರೂ ಡಾಕ್ಟರ್ಗಳು ಏನು ಮಾಡ್ತಾರೆ? ಡಾಕ್ಟರ್ಗಳು ಏನು ಮಾಡ್ತಾರೆ ಸಾಮಾನ್ಯವಾಗಿ?
ಟ್ರೀಟ್ಮೆಂಟ್ ಕೊಡ್ತಾರೆ.
ಟ್ರೀಟ್ಮೆಂಟ್ ಕೊಡ್ತಾರೆ, ಟ್ರೀಟ್ ಮಾಡ್ತಾರೆ.
ಟ್ರೀಟ್ ಮಾಡ್ತಾರೆ.
ಓಕೆ, ಆದರೆ ನಾವು ಒಬ್ಬ ಡಾಕ್ಟರ್ನ ತಗೊಳ್ಳೋಣ. ಒಬ್ಬ ವೈದ್ಯ ಏನು ಮಾಡ್ತಾನೆ? ಟ್ರೀಟ್ ಮಾಡ್ತಾನೆ. ಒಬ್ಬ ವೈದ್ಯ ಟ್ರೀಟಿಗೆ ಕನ್ನಡದಲ್ಲಿ ಏನು ಹೇಳ್ತೀವಿ?
ಚಿಕಿತ್ಸೆ.
ಚಿಕಿತ್ಸೆ ಕೊಡ್ತಾನೆ, ಚಿಕಿತ್ಸೆ ಮಾಡ್ತಾನೆ. ಓಕೆ, ಸೊ ಆಗಲೂ ನಾವೇನು ಮಾಡ್ತೀವಿ? ಟ್ರೀಟ್ಸ್. ಇಲ್ಲಿ ಎಸ್ ಇದೆ ನೋಡಿ. The doctor treats patients. The engineer ಏನು ಮಾಡ್ತಾನೆ? ಬಿಲ್ಡಿಂಗ್ನ ಡಿಸೈನ್ ಮಾಡ್ತಾನೆ. The engineer designs building. So ಇದು ನಿಮಗೆ ಎಸ್ ಹಾಕೋದ್ರ ಜೊತೆಗೆ there are lot of verbs, ನೀವು ತಿಳ್ಕೊಳ್ಳೋಕ್ಕೆ ತುಂಬ ಕ್ರಿಯಾಪದಗಳಿದ್ದಾವೆ, ಅದರ ಮೇಲೂ ನೀವು ಫೋಕಸ್ ಮಾಡಬೇಕು. Okay, the teacher, the engineer designs, ಬಿಲ್ಡಿಂಗ್ನ design ಮಾಡ್ತಾನೆ, ಅಥವಾ ಸಿವಿಲ್ ಇಂಜಿನಿಯರ್ಸು, ಬೇರೆ ಇಂಜಿನಿಯರ್ಸು ಅವ್ರದ್ದೇ ಇದರಲ್ಲಿ ಅವರು ಡಿಸೈನ್ ಮಾಡ್ತಾರೆ. The teacher educates, S, the teacher educates or the teacher teaches students ಅಂತಲೂ ಹೇಳ್ಬೋದು. The teacher educate ಮಾಡ್ತಾರೆ. The pilot, pilot ಅಂದರೆ ಕನ್ನಡದಲ್ಲಿ ಏನಂತೀವಿ?
ಹಾಂ,
ಶೌಚಾಲಯ.
ಅಯ್ಯೋ, ಟಾಯ್ಲೆಟ್ ಅಲ್ಲ, ಪೈಲಟ್. PILOT ಕಾಣಿಸ್ತಾ ಇಲ್ವಾ?
ವಿಮಾನ ಓಡಿಸುವ.
ಆ ವಿಮಾನ ಓಡಿಸುವರು ಪೈಲಟ್. ಪೈಲಟ್ ವಿಮಾನವನ್ನು ಓಡಿಸುತ್ತಾನೆ. ಫ್ಲೈಸ್, ಪೈಲಟ್ ಫ್ಲೈಸ್. ಫ್ಲೈಸ್ ಅಂದರೆ ಹಾರಾಡಿಸು. Pilot flies aeroplanes. ಅವನು ಏರೋಪ್ಲೇನ್ನ ಓಡಿಸ್ತಾನೆ. ಸೊ ಅಲ್ಲಿ ನೋಡಿ, ಅಲ್ಲೂ ಸಹ IES ಇದೆ. ಓಕೆ, ಸೊ ಇದು ರಿಪೀಟ್ ಆಗಿದೆ. Doctor treats. Okay, the engineer designs, ಇದು ರಿಪೀಟ್ ಆಗಿದೆ. ಓಕೆ, ಇಲ್ಲಿ ನೋಡಿ, cooks, the chef cooks food. Chef ಅಂದರೆ ಅಡಿಗೆ ಭಟ್ಟ, ಅವನು ಅಡಿಗೆ ಮಾಡ್ತಾನೆ. The musician, musician ಸಂಗೀತಗಾರ, ಪ್ಲೇಸ್ ಇನ್ಸ್ಟ್ರೂಮೆಂಟ್ಸ್, ವಾದ್ಯಗಳನ್ನು ನುಡಿಸ್ತಾನೆ. The actor performs on stages, ನಟ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಾನೆ. The soldier defends the country, ಸೈನಿಕ ಕಂಟ್ರಿಯನ್ನು, ದೇಶವನ್ನು ಕಾಪಾಡ್ತಾನೆ. ಡಿಫೆನ್ಸ್ ಅಂದರೆ ಕಾಪಾಡೋದು. The mechanic repairs vehicles, mechanic repair ಮಾಡ್ತಾನೆ. The farmer grows crops, ರೈತ ಬೆಳೆಯನ್ನು ಬೆಳೀತಾನೆ. ಎಲ್ಲದರಲ್ಲೂ ನೋಡಿ ನಿಮಗೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ದು ತೋರಿಸುತ್ತೆ, V1. These are very important I mean tense. This is a very important tense basically. ಯಾಕೆಂದರೆ ನೀವು ಸಾಮಾನ್ಯವಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಇದು ಕರೆಕ್ಟಾಗಿ ಗೊತ್ತಿರಬೇಕು. ಅಂದರೆ ಜನರಲ್ ಆಗಿ ಯಾವ್ದಾದ್ರು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಕರೆಕ್ಟಾಗಿ ಗೊತ್ತಿರಬೇಕು. ಫಸ್ಟ್ ಟೆನ್ಸ್
ದ ಅಂತ ಸೇರಿಸ್ಕೋಬೇಕು ಯಾಕೆ?
ಹಾಂ, ದ ಅಂತ ಹೇಳ್ತೀನಿ.